Welcome back to my channel ಸ್ನೇಹಿತರೆ. ಶಿವ ಬಿಲ್ವಾಷ್ಟಕ ಮಂತ್ರ ಐದು ನಿಮಿಷ ನೀವು ಇದನ್ನು ಪಠಣೆ ಮಾಡೋದ್ರಿಂದ ಜೀವನದಲ್ಲಿ ಎಲ್ಲ ಗಳಿಸ್ಕೊಳ್ಬಹುದು. ನಮ್ಮ ಆಸೆ ಆಕಾಂಕ್ಷೆಗಳೇನಿರುತ್ತೆ, ನಮ್ಮ ಕಷ್ಟ ಸುಖಗಳೇನಿರುತ್ತೆ, ಏನು ಬೇಕು ಏನು ಬೇಡ, ಇದೆಲ್ಲದರ ಮಧ್ಯೆ ನಾವು ಪ್ರತಿನಿತ್ಯ ಒಂದು ಗೊಂದಲದ ಜೀವನ ನಡೆಸ್ತಾ ಇರ್ತೀವಿ. ಆಗ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ಈ ಮಂತ್ರನ ಪಠಣೆ ಮಾಡಿ. ನೀವು ಎಲ್ಲಾದ್ರೂ ಒಂದು ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾಯಿದೆ, ನೀವು ವ್ಯವಹಾರ ಮಾಡುವ ಜಾಗದಲ್ಲಿ ನಿಮಗೆ ಒಂದು ವಾಕ್ಚಾತುರ್ಯ ಕಡಿಮೆ ಆಗಿದೆ, ಈ ರೀತಿ ಏನಾದರೂ ಅನಿಸಿದಾಗ, ಇಂಟರ್ವ್ಯೂಗೆ ಹೋದಾಗ, ಎಲ್ಲಾದರೂ ನೀವು ಮಾತಾಡಬೇಕು ಅಂದಾಗ ಈ ರೀತಿ ನೀವು ನಂಬಿಕೆ ಇಟ್ಟು ಈ ಈ ಮಂತ್ರನ ಪಠಣೆ ಮಾಡೋದ್ರಿಂದ ನೀವು ಅಂದುಕೊಂಡ ಕೆಲಸ, ಹೋದ ಕೆಲಸ ನಿರ್ವಿಘ್ನವಾಗಿ ನೆರವೇರುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ. ನೀವು ಯಾ ಎಲ್ಲಾದರೂ ಯಾರಿಗಾದ್ರೂ ದುಡ್ಡು ಕೊಡಬೇಕು ಅಥವಾ ತಗೊಳ್ಬೇಕು ಅಂತ ಹೋಗುವಾಗ ಕೂಡ ಈ ಮಂತ್ರನ ಪಠಣೆ ಮಾಡಬಹುದು. ನಮಗೆ ಏನಾದರೂ ಕೆಲಸ ಪ್ರಾರಂಭ ಮಾಡೋದಕ್ಕೆ ಮುಂಚೆ ಭಯ ಪಟ್ಕೊಂಡ್ರೆ ಆ ಕೆಲಸದಲ್ಲಿ ನಾವು ಸಕ್ಸಸ್ ಆಗುತ್ತೋ ಇಲ್ವೋ ಅಂತಂದ್ಬಿಟ್ಟು ನಾನಾ ಥರದ ಒಂದು ಅನುಮಾನ ಬರುತ್ತೆ. ಆಗ ಭಯ ಅನ್ನೋದಾದಾಗ ನಾವು ಒಂದು ಹೆಜ್ಜೆ ಮುಂದೆ ಇಡೋದಕ್ಕೂ ಕೂಡ ನಾವು ಮನಸ್ಸು ಮಾಡೋದಿಲ್ಲ. ಅಂಥ ಸಮಯದಲ್ಲೂ ಕೂಡ ನೀವು ಇದನ್ನು ಪಠಣೆ ಮಾಡಬಹುದು. ಅಥವಾ ನಿಮಗೆ ಯಾರಾದರೂ ತುಂಬ ಕಷ್ಟ ಕೊಟ್ಟಾಗ ನೀವು ಕೆಲಸದ ಜಾಗದಲ್ಲಿ ನಿಮಗೆ ಕೊಲೀಗ್ಸ್ ಆಗಿರಬಹುದು, ನಿಮ್ಮ ಮೇಲಾಧಿಕಾರಿಗಳಾಗಿರಬಹುದು, ಅಥವಾ ನಿಮಗೆ ಬೇಕಾಗಿರುವಂಥವರು ಯಾರೇ ಆಗಿರಬಹುದು, ನಿಮಗೆ ಏನಾದರೂ ಮನಸ್ಸಿಗೆ ಸುಖ ಸುಮ್ಮನೆ ಬಂದು ಅವರು ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನು ಕೊಡುವಾಗ ನಮಗೆ ಯಾವುದು ಯಾರು ಸಹಾಯಕ್ಕೆ ಇಲ್ಲ ಅನ್ನುವಾಗ ತಪ್ಪದೆ ಐದು ನಿಮಿಷ ಈ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಬಿಲ್ವಾಷ್ಟಕ ಮಂತ್ರ ಸ್ನೇಹಿತರೆ, ಶಿವ ಬಿಲ್ವಾಷ್ಟಕ ಮಂತ್ರ, ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಕಳೆದುಕೊಂಡಿದ್ದೆಲ್ಲ ಪಡೆಯುವಷ್ಟು, ಮತ್ತು ನಮಗೆ ಒಂದು ಸಿರಿ ಸಂಪತ್ತು ಅಂತ ಏನು ಹೇಳ್ತೀವಿ ಅದನ್ನು ಗಳಿಸ್ಕೊಳ್ಳುವ ಒಂದು ದಾರಿಗಳು ನಮಗೆ ಸೃಷ್ಟಿಯಾಗುತ್ತೆ. ನಮ್ಮ ಜೀವನದಲ್ಲಿ ನಾವು ಏನಕ್ಕೆ ಆಗಲಿ ಮುಂದೆ ಹೋಗಬೇಕು ಅಂದರೆ ಭಯ ಪಟ್ಕೊಳ್ತಾ ಇದ್ದರೆ ಅದಕ್ಕೆ ತಪ್ಪದೆ ನೀವು ಭಯಪಡುವ ಸಂದರ್ಭದಲ್ಲೂ ಈ ಮಂತ್ರವನ್ನು ಪಠಣೆ ಮಾಡಿ. ಯಾವುದಾದ್ರೂ ಕೆಲಸವಾಗಬೇಕು ನಮಗೆ, ಅದಕ್ಕೋಸ್ಕರ ಈ ದಿನ ನಾವು ಹೋಗ್ತಾ ಇದ್ದೀವಿ ಅನ್ನುವಾಗಲೂ ಕೂಡ ಈ ಮಂತ್ರವನ್ನು ನೀವು ಪಠಣೆ ಮಾಡೋದ್ರಿಂದ ನೀವು ಅಂದುಕೊಂಡ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ ಸ್ನೇಹಿತರೆ. ನೀವು ಬರ್ಕೊಳ್ತೀವಿ ಅನ್ನೋದಾದರೆ ತಪ್ಪದೆ ಬರ್ಕೊಳ್ಬಹುದು, ಆದರೆ ನಂಬಿಕೆ ಇಟ್ಟು ಈ ಮಂತ್ರನ ಪಠಣೆ ಮಾಡಿ.
ಓಂ ಸಹಸ್ರವೇದ ಪಾಠೇಶು ಬ್ರಹ್ಮಸ್ಥಾಪನ ಮೌಚಿತೆ ಅನೇಕ ವ್ರತ ಕೋಟಿ ನಾಮಂ ಏಕ ಬಿಲ್ವಂ ಶಿವಾರ್ಪಣಂ. ನೀವು ಎಷ್ಟೋ ಕೋಟಿ ಪುಣ್ಯ ಫಲ ಮಾಡಿದ್ರೆ ನಿಮಗೆ ಈ ಮಂತ್ರ ಸಿಗುತ್ತೆ ಸ್ನೇಹಿತರೆ. ಎಷ್ಟೋ ವ್ರತ, ಪೂಜೆ, ಈ ಪುನಸ್ಕಾರ, ಪರಿಹಾರ ಎಲ್ಲ ಮಾಡ್ಕೊಂಡಿರ್ತೀವಿ ನಾವು. ಆಗ ನಮಗೆ ಸಿಕ್ಕ ಫಲ ಏನಿರುತ್ತೆ ನೋಡಿ, ಅಷ್ಟು ಈ ಒಂದು ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ಸಿಗುತ್ತೆ ಅಂತ ಹೇಳ್ಬಹುದು. ಅದಕ್ಕೋಸ್ಕರ ಈ ಮಂತ್ರನ ನೀವು ಪಠಣೆ ಮಾಡಬೇಕಾದ್ರೆ ಸ್ನಾನ ಮಾಡಿಕೊಂಡು, ಈ ಶಿವ ಬಿಲ್ವಾಷ್ಟಕ ಮಂತ್ರ ಆಗಿರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಸ್ವಲ್ಪ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಪಠಣೆ ಮಾಡೋದ್ರಿಂದ ನೀವು ಕೇಳಿದ್ದೆಲ್ಲ ನಿಮ್ಮ ಕಣ್ಣ ಮುಂದೆ ಸಿಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ. ಇನ್ನೂ ವಿಶೇಷವಾಗಿ ನಾವು ಹೇಳಬೇಕು ಅಂದರೆ, ಈ ಮಂತ್ರವನ್ನು ಪ್ರತಿನಿತ್ಯ ನೀವು ಬರೆದು ಹೇಳ್ಕೊಳ್ಬಹುದು, ಅಥವಾ ಹಾಗೇ ಹೇಳ್ಕೊಳ್ತೀವಿ ಅನ್ನೋದಾದರೂ ಕೂಡ ತುಂಬ ಸಂತೋಷ, ಹೇಳ್ಕೊಳ್ಬಹುದು. ಹೇಳ್ಕೊಳ್ಳೋದ್ರಿಂದ ನಮಗೆ ಈ ಮಂತ್ರದ ಉಚ್ಚಾರಣೆಯಿಂದ ನಮ್ಮ ಮನಸ್ಸಿನಲ್ಲಿ ಅಥವಾ ನಮ್ಮ ದೇಹದಲ್ಲಿ ಏನೇ ಒಂದು ಈ ಕಾಯಿಲೆಗಳು ಇದ್ದರೂ ಕೂಡ ಅದು ಕೂಡ ಹೋಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರನ ಶೇರ್ ಮಾಡಿದ್ದೀನಿ. ಈ ಸರಳ ವಿಧಾನ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.